ಇಲ್ಲೇ ಇರು ಮತ್ತೆ ನೀ ಎಲ್ಲಿ ಹೋಗ.
ಸರ್ ಸ್ವಲ್ಪ ತರಿಸಿ ಬಿಡ್ರಿ.
31 ಜಿಲ್ಲೆಗಳಲ್ಲಿ ಏನು ಒಂದು ಈ ಮುಷ್ಕರವನ್ನು ಆಡಳಿತಾಧಿಕಾರಿಗಳ ಬಹುದಿನದ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಏನು ಈ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರಕ್ಕೆ ಸರ್ ಬಂದಿದ್ದಾರೆ. ಅವರಿಗೆ ಈ ಮುಷ್ಕರಕ್ಕೆ ಸ್ವಾಗತವನ್ನ ತಮ್ಮೆಲ್ಲರ ಪರವಾಗಿ ಕೋರುತ್ತೇನೆ. ಅದೇ ರೀತಿ.
ಇವತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದನ್ವಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡುವ ಕುರಿತು ಇವತ್ತಿನ ದಿನ ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡೇವೆ. ಸರ್ಕಾರಕ್ಕೆ ತಮ್ಮ ಮುಖಾಂತರ ಹೇಳುವುದಿಷ್ಟ, ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಏನು ನಾವು ಈಗ ಮನವಿ ಮುಖಾಂತರ ಏನು ನಾವು ಬೇಡಿಕೆಗಳನ್ನ ಕೊಟ್ಟಿದ್ದೇವೆ, ಗ್ರಾಮ ಆಡಳಿತಾಧಿಕಾರಿ ಮೂಲಭೂತ ಸೌಲಭ್ಯಗಳನ್ನು ಸುಸಜ್ಜಿತವಾದ ಕಟ್ಟಡ ಇರಬಹುದು, ಪೀಠೋಪಕರಣ ಇರಬಹುದು, ಮತ್ತು ಏನೀಗ ಆನ್ಲೈನ್ ವರ್ಕ್ ಅನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಗುಣಮಟ್ಟದ ಮೊಬೈಲ್ ಅನ್ನ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಈ ತರ ಎಲ್ಲ ಸೌಲಭ್ಯಗಳು ನೀಡಬೇಕಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಗ್ರಾಮ ಆಡಳಿತಾಧಿಕಾರಿ ಒತ್ತಡದಲ್ಲಿ ಕೆಲಸವನ್ನ ಮಾಡುವಂತ ಸಂದರ್ಭ ಇದೆ. ಆ ಒತ್ತಡವನ್ನ ಕಡಿಮೆ ಮಾಡ್ಬೇಕಂತ ನಾವೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳ ಪರವಾಗಿ ಸರ್ಕಾರಕ್ಕೆ ನಾವು ವಿನಂತಿಯನ್ನ ಮಾಡ್ತಾ ಇದ್ವಿ. ಮತ್ತು ರಜದ ದಿನದ ಅವಧಿಯಲ್ಲಿ ಕೆಲಸವನ್ನ ನೀಡಬಾರ್ದು, ಮತ್ತು ಆ ಅವಧಿಯಲ್ಲಿ ಕೆಲಸ ಕರಿಬಾರ್ದು, ಮತ್ತು ಯಾವುದೇ ರೀತಿ ಗೂಗಲ್ ಮೀಟಿಂಗ್ ಮಾಡಬಾರ್ದು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಮತ್ತು ಅದೇ ರೀತಿ ರಿಸ್ಕ್ ಅಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಆ ರಿಸ್ಕ್ ಅಲೌನ್ಸ್ ಅನ್ನು ಕೂಡ ಗ್ರಾಮ ಆಡಳಿತಾಧಿಕಾರಿಗಳು ಕೊಡಬೇಕು ಅಂತ ನಾವು ಆಲ್ರೆಡಿ ಮನವಿ ಮುಖಾಂತರ ಕೊಟ್ಟಿದ್ದೇವೆ. ಮತ್ತು ಅದೇ ರೀತಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ FTA ಅಂತ 500 ರುಪೀಸ್ ಅನ್ನ ಕೊಡ್ತಾ ಇದ್ದಾರೆ. ಆ 500 ರೂಪಾಯಿ ಸಾಲುವುದಿಲ್ಲ ಅನ್ನೋ ಕಾರಣದಿಂದ ಈಗ ಅದನ್ನ 3ರಿಂದ 4 ಸಾವಿರ ರೂಪಾಯಿವರೆಗೂ ಹೆಚ್ಚಿಸಬೇಕಂತ ಒಂದು ಮನವಿಯಲ್ಲಿ ನಾವು ಡಿಮ್ಯಾಂಡ್ ಅನ್ನು ಇಟ್ಟಿದ್ದೇವೆ. ಈ ರೀತಿ ಆದಷ್ಟು ಬೇಗ ತಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ನಮ್ಮ ಬೇಡಿಕೆಗಳು ಈಡೇರಿಸಿ ಆದೇಶವನ್ನು ಹೊರಡಿಸಿದಲ್ಲಿ ಮತ್ತೆ ನಾವು ಸಾರ್ವಜನಿಕ ಸೇವೆಯಲ್ಲಿ ತೊಡಗುವುದಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ವಿನಂತಿಯನ್ನು ಮಾಡ್ಕೋತೇವೆ.